ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಫ್ರೀ ಮೈಂಡ್, ಮನಸ್ಸು ಮುಕ್ತವಾಗಿರಬೇಕು ಅಂತ, ಅಂದರೆ ಬಂಧನ ಇಲ್ಲದೆ ಇರಬೇಕು ಅಂತ ತುಂಬ ಜನ ಬಯಸ್ತಾರೆ. ವಿಷಯ ಏನು ಅಂತಂದ್ರೆ, ಮನಸ್ಸು ಯಾರದೋ ಅವರೇ ತಮ್ಮ ಮನಸ್ಸನ್ನ ಮುಕ್ತಗೊಳಿಸಿಕೊಳ್ಳಲು ಸಾಧ್ಯ. ಈ ಜಗತ್ತಿನಲ್ಲಿ ಯಾರೂ ಯಾರು ಬೇರೆಯವರ ಮನಸ್ಸನ್ನ ಮುಕ್ತಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ವ್ಯಕ್ತಿಗಳ ಜೊತೆಗೆ ಸಂಬಂಧಗಳು, ಕುಟುಂಬ, ಸಮಾಜ, ಸಂಸ್ಕೃತಿ, ರಾಜಕೀಯ ವ್ಯವಸ್ಥೆ, ಈ ಧಾರ್ಮಿಕ ಧಾರ್ಮಿಕತೆ, ಶಿಕ್ಷಣ, ಗುರು, ಅಧ್ಯಾತ್ಮ ಯಾವುದನ್ನೇ ತಗೊಳ್ಳಿ, ಇದು ಯಾವುದೂ ಕೂಡ ಒಂದು ವ್ಯಕ್ತಿಯನ್ನ ಬಂಧನದಿಂದ, ಅಂದ್ರೆ ಮಾನಸಿಕವಾಗಿ ಬಂಧನದಿಂದ ಮುಕ್ತ ಮಾಡಲ್ಲ. ಒಂದು ಬಂಧನದಿಂದ ಮತ್ತೊಂದು ಬಂಧನಕ್ಕೆ ಒಳ ಮಾಡ್ತದೆ ಹೊರತು ಯಾವ ಯಾವುದೆಲ್ಲ ನಿಬಂಧನೆಗಳನ್ನ ಒದಗಿಸ್ತಾ ಇರ್ತದಲ್ಲ, ಹಿಂಗಿರ್ಬೇಕು ಹಂಗಿರ್ಬೇಕು, ಡೂಸ್ ಅಂಡ್ ಡೋಂಟ್ಸ್, ಇವುಗಳನ್ನೆಲ್ಲ ಇಡ್ತಾ ಹೋಗ್ತಾರಲ್ಲ, ಅದು ಎಲ್ಲವೂ ಕೂಡ ಬಂಧನಕ್ಕೆ ಒಳಪಡಿಸುವುದೇ ಆಗಿರ್ತದೆ. ಏನ್ ಮಾಡ್ತಾರೆ ಅಂತಂದ್ರೆ, ಆ ತುಂಬಾ ಹಾರ್ಡ್ ಆಗಿರುವ ಬಂಧನದಿಂದ, ಅಂದ್ರೆ ಕಠೋರವಾದ ಬಂಧನದಿಂದ ಸ್ವಲ್ಪ ಕೋಮಲವಾದ ಬಂಧನಕ್ಕೆ ಒಳಗಾಗೋದು ಪರವಾಗಿಲ್ಲ, ಅದೇ ವಾಸಿ ಅಂತ ಅನ್ಕೊಂಡು, ಇನ್ನು ಇನ್ನು ಬೇರೆ ತರ ಹೇಳ್ಬೇಕು ಅಂತಂದ್ರೆ, ಕಬ್ಬಿಣದ ಸರಪಳಿಗಿಂತ ಚಿನ್ನದ ಸರಪಳಿ ಬಂಧನದಲ್ಲಿ ಇದ್ದು ಬಿಡೋಣ ಅಂತ ಸಮಾಧಾನಿಸ್ಕೊಂಡು ಇದ್ದು ಬಿಡ್ತಾರೆ. ಆದರೆ ಜಗತ್ತಿನ ಯಾವುದೇ ಜೀವಿಯೂ ಬಂಧನದಲ್ಲಿ ಇರಲು ಇಷ್ಟಪಡುವುದಿಲ್ಲ. ಯಾವುದೇ ಒಂದು ಮನಸ್ಸು ಬಂಧನಕ್ಕೆ ಒಳಗಾಗಲು, ಯಾರೊಬ್ಬರ ಅಧೀನದಲ್ಲಿರಲು, ಅಧಿಕಾರಕ್ಕೆ ಒಳಪಡಲು ಇಷ್ಟಪಡೋದಿಲ್ಲ. ಅಫ್ಕೋರ್ಸ್ ವ್ಯಕ್ತಿಗಳು ಸಂಘಜೀವಿ, ಸೋಷಿಯಲ್ ಅನಿಮಲ್. ಹಾಗಾಗಿ ಅವರು ಮಗುವಿನ ರೂಪಕ್ಕೆ ಬರ್ತಿದ್ದ ಹಾಗೇನೆ ಬಂಧನಕ್ಕೆ ಒಳಮಾಡುವ ಆ ಪ್ರಕ್ರಿಯೆಗೆ ಒಳಗಾಗ್ತಾರೆ. ಆದರೂ ಆ ಮಗುವಿನದು ಸುಪ್ತವಾದ ಬಯಕೆ, ಗುಪ್ತ ಗಾಮಿನಿಯಾಗಿರುವಂತಹದ್ದು ಯಾವುದು ಅಂತಂದ್ರೆ ಮನಸ್ಸಿನದು ಸ್ವಾತಂತ್ರ್ಯದ್ದು. ತಾನು ಸ್ವತಂತ್ರವಾಗಿರ್ಬೇಕು ಅಂತ ಅನ್ನೋದೇ ಪ್ರತಿ ಒಂದು ಮನಸ್ಸಿನ ಬಯಕೆ. ಅವನು ಸ್ವತಂತ್ರವಾಗಿರ್ಬೇಕು ಅಂತ ಬಯಸ್ತಾ ಬಯಸ್ತಾನೆ ಮತ್ತೆ ಮತ್ತೆ ಅವನ ಬಂಧನಕ್ಕೆ ಒಳಗಾಗ್ತಾ ಹೋಗ್ತಾ ಇರ್ತಾನೆ. ಅದು ಒಂದು ವಿಪರ್ಯಾಸ. ಈಗ ಸಾಮಾಜಿಕವಾಗಿ ಅಥವಾ ಒಂದು ವ್ಯವಸ್ಥೆಯ, ಆ ವ್ಯವಸ್ಥೆಯಿಂದ ಮುಕ್ತವಾಗಿ ಇರಕ್ಕೆ ಆಗೋಲ್ಲ ನಿಜ.
ಆದರೂ ಮನಸ್ಸನ್ನ ಮುಕ್ತವಾಗಿರಿಸಿಕೊಳ್ಳುವ ಮೂಲಕ ವ್ಯಕ್ತಿ ತನ್ನ ಮುಕ್ತತೆಯನ್ನ ಅಂದ್ರೆ ನಿರ್ಬಂಧವನ್ನ ಅನುಭವಿಸೋದಕ್ಕೆ ಸಾಧ್ಯವಾಗುತ್ತೆ. ಅದೇನಂತಂದ್ರೆ ತೆರೆದ ಮನಸ್ಸನ್ನು ಹೊಂದಿರುವುದು, ಅಂದ್ರೆ ಓಪನ್ ಮೈಂಡೆಡ್ ಆಗಿರೋದು, ಮತ್ತೆ ತನ್ನ ಮನಸ್ಸಿನ ಸಾಮರ್ಥ್ಯವನ್ನು ತಿಳ್ಕೊಳ್ಳೋದು. ನಮ್ಮ ಮನಸ್ಸಿನ ಬಲ ಅಂತ ಒಂದಿದೆ, ಎಬಿಲಿಟಿ ಆಫ್ my mind, ಅದನ್ನ ನಾನು ತಿಳ್ಕೊಳ್ಬೇಕಾಗ್ತದೆ, ಸ್ಟ್ರೆಂತ್ ಆಫ್ my mind. ಯಾರಿಗೆ ತಮ್ಮ ಮನಸ್ಸಿನ ಶಕ್ತಿಯನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೋ, ಯಾರಿಗೆ ತನ್ನ ಆನಂದವನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗತ್ತೋ, ಯಾರಿಗೆ ತನ್ನ ಏಳು ಬೀಳುಗಳ ಜವಾಬ್ದಾರಿಯನ್ನ ತಾನೇ ವಹಿಸ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೋ ಅವರು ಮಾನಸಿಕವಾಗಿ ಪರಾವಲಂಬಿಗಳಾಗುವುದಿಲ್ಲ. ಯಾರ್ಯಾರು ಪರಾವಲಂಬಿಗಳಾಗುತ್ತಾರೆಯೋ ಅವರೆಲ್ಲರೂ ಬಂಧಿತರೇ. ಈ ಪರಾವಲಂಬತನ ಅನ್ನೋದೊಂದು ಮಾನಸಿಕವಾದದ್ದು. ಈ ಸಾಂಘಿಕ ಮತ್ತೆ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅದೇನು ಇರೋದಿಲ್ಲ. ಈಗ ತುಂಬ ಫೇಮಸ್ ಆರ್ಟಿಸ್ಟ್, ಸಿಂಗರ್ ಮಡೋನಾ ಒಂದು ಮಾತು ಹೇಳ್ತಾಳೆ, ಯಾವುದೇ ವ್ಯಕ್ತಿಗಳು ತಾವು ಹೊಂದಬೇಕಾಗಿರುವ ಆನಂದವನ್ನು ಹೊಂದಲು ಬೇರೆಯವರ ಪರ್ಮಿಷನ್ಗಾಗಿ ಕಾಯ್ತಾ ಇರಬೇಕಾಗ್ತದೋ ಅವರು ದರಿದ್ರರು ಅಂತ ಹೇಳ್ತಾಳೆ. They are very poor people. ನಾನು ಸಂತೋಷವಾಗಿರೋದಕ್ಕೆ ಇನ್ನೊಬ್ಬರದ್ದು ಪರ್ಮಿಷನ್ ಬೇಕು ಅಂತಂದ್ರೆ ಅವರೇ ಕಡು ಬಡವರು ಅಥವಾ ದರಿದ್ರರು ಅಂತ. ಆ್ಯಕ್ಚುಲಿ ಮನುಷ್ಯನಿಗೆ ಈ ಬಂಧನದಲ್ಲಿರೋದು ಎಷ್ಟು ರೂಢಿ ಆಗ್ಬಿಟ್ಟಿದೆ ಅಂತಂದ್ರೆ, ಪಂಜರದ ಬಾಗಲ್ನ ತೆಗೆದಿದ್ರು ಕೂಡ ರೆಕ್ಕೆನ ಅವನು ತೆಗಿಯಕ್ಕಾಗಲ್ಲ, ಬಯಲ್ನಲ್ಲಿ ಅವನು ಹಾರೋದಿಲ್ಲ. ಯಾಕೆ ಅಂತಂದ್ರೆ ಅವನಿಗೆ ಅವನ ಬಂಧನ ಅನ್ನುವುದು ಅಷ್ಟೊಂದು ಹ್ಯಾಬಿಚುಯಲ್ ಆಗೋಗ್ಬಿಟ್ಟಿದೆ, ರೂಢಿ ಆಗೋಗ್ಬಿಟ್ಟಿದೆ. ಎಷ್ಟೋ ಜನ ಯುವಕರು ಮನೆಯಿಂದ, ಕುಟುಂಬದ ಸದಸ್ಯರಿಂದ ಫ್ರೀ ಆಗ್ಬೇಕು, ಹೊರಗಡೆ ಹೋಗ್ಬೇಕು, ಕಾನ್ಫ್ಲಿಕ್ಟ್ ಇದೆ ಅಂತ ಅಂದ್ಬಿಟ್ಟು ಬಿಡುಗಡೆ ಬಯಸಿ ಏನೋ ಹೊರಗಡೆ ಬಂದ್ಬಿಡ್ತಾರೆ. ಆದ್ರೆ ಹೊರಗಡೆ ಹೋದ್ಮೇಲೆ ಅಲ್ಲಿ ಮನೆಯವ್ರ ಬಂಧನ ಇರೋದಿಲ್ಲ, ಇನ್ಯಾರ್ದೋ ಬಂಧನ ಇರ್ತದೆ, ಇನ್ಯಾರ ಹತ್ರನ ಕೆಲಸ ಮಾಡ್ಬೇಕಾಗ್ತದೆ, ಇನ್ಯಾರ ಹತ್ರನೋ ಅನ್ನಿಸ್ಕೊಳ್ಬೇಕಾಗತ್ತೆ, ಕೈ ಕಟ್ಕೊಂಡು ನಿಂತ್ಕೊಳ್ಬೇಕಾಗತ್ತೆ, ಅಲ್ಲಿ ಅವಮಾನಗಳನ್ನ ಸಹಿಸ್ಕೊಳ್ಬೇಕಾಗ್ತದೆ. ಅಲ್ಲಿ ಮನೆಯಲ್ಲಿ ಅವಮಾನ ಆಯ್ತು ಅಂತ ಬರ್ತಾರಲ್ಲ, ಇಲ್ಲಿ ಬೇರೊಂದು ತರಹ ಅವಮಾನ ಆಗ್ತಾ ಇರ್ತದೆ. ಒಂದು ವ್ಯವಸ್ಥೆಯಿಂದ ಮತ್ತೊಂದು ವ್ಯವಸ್ಥೆಯಲ್ಲಿ ಅವರು ಬಂಧಿತರಾಗ್ತಾ ಹೋಗ್ತಾ ಇರ್ತಾರೆ. ಸ್ವಾತಂತ್ರ್ಯವನ್ನ ಬಯಸುತ್ತಾ ಬಯಸುತ್ತಾ ವ್ಯಕ್ತಿಗಳು ಕಠೋರವಾದ ಬಂಧನದಲ್ಲಿ ಒಳಗಾಗ್ತಾ ಹೋಗ್ತಾರೆ. ಈಗ ನೋಡಿ, ಫ್ರೀಯಾಗಿ ಓಪನ್ ಆಗಿ ಯಾರನ್ನ ಕೇರ್ ಮಾಡದೆ ಸಿಗರೇಟ್ ಸೇದೋದು, ಕುಡಿಯೋದು ಅಂತ ಇಟ್ಕೊಳ್ಳಿ. ಆ ಬಯಕೆನ ಪೂರೈಸ್ಕೊಳ್ಳುತ್ತಲೇ ಅದರ ಚಟಕ್ಕೆ ಬಂಧಿತರಾಗಿ ಹೋಗ್ತಾರೆ. ಅದರಿಂದ ಅವರು ದೈಹಿಕವಾದ ಮತ್ತೆ ಮಾನಸಿಕವಾದ ಆರೋಗ್ಯ ಕ್ಷೀಣಿಸುತ್ತೆ, ಆರ್ಥಿಕವಾಗಿ ಕೂಡ ಕುಗ್ತಾರೆ. ಅದನ್ನ ಸಂಭಾಳಿಸೋದಕ್ಕೆ ಇನ್ಯಾರ ಮೇಲೆ ಅವಲಂಬಿಸ್ತಾರೆ, ಇನ್ನೇನೋ ಕೆಲಸಗಳನ್ನ ಮಾಡ್ತಾರೆ. ಹೀಗೆ ತಾವು ತಮ್ಮನ್ನ ಬಂಧಿಸಿಕೊಳ್ಳುವ ಪದರಗಳನ್ನ ಮತ್ತಷ್ಟು ಮಗದಷ್ಟು ಅದನ್ನ ಗಟ್ಟಿಗೊಳಿಸ್ಕೊಳ್ತಾನೆ ಹೋಗ್ತಾರೆ. ಇದೊಂದು ಸುಮ್ಮನೆ ಒಂದು ಉದಾಹರಣೆಗೆ ಹೇಳಿದೆ ಅಷ್ಟೇನೆ. ಇದೇ ರೀತಿಯಲ್ಲಿ ಬೇರೆ ಬೇರೆ ವಯಸ್ಸಿನವರು ಬೇರೆ ಬೇರೆ ರೀತಿಗಳಲ್ಲಿ ತಮ್ಮನ್ನ ತಾವು ಬಂಧನಕ್ಕೆ ಒಳ ಮಾಡಿಕೊಳ್ಳುವಂತಹ ಬಗೆಗಳನ್ನ ಬದಲಾಯಿಸ್ಕೊಳ್ತಾ ಹೋಗ್ತಾ ಇರ್ತಾರೆ. ಈಗ ಮದುವೆ ಆಗಿರುವಂಥ ವ್ಯಕ್ತಿಗಳು ತಮ್ಮ ಸಂಗಾತಿ ವಿಷಯದಲ್ಲಿ ತುಂಬಾ ಒತ್ತಡ ಅನುಭವಿಸ್ತಾ ಇದ್ದೀನಿ, ಏನೋ ನಾವು ಮ್ಯಾಚ್ ಆಗ್ತಾ ಇಲ್ಲ, we are not, ನಮ್ದು ಏನೋ ಕೆಮಿಸ್ಟ್ರಿ ಜೆಲ್ ಆಗ್ತಾ ಇಲ್ಲ ಎಂಥದೋ ಹೇಳ್ಕೊಂಡು ಅವರು ಇನ್ಯಾರೋ ಜೊತೆಗೆ ಮುಕ್ತವಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅಂತ ಅಂದ್ಬಿಟ್ಟು ಅಫೇರ್ ಇಟ್ಕೊಳ್ತಾರೆ ಅಥವಾ ಪರಸಂಗ ಇರ್ತದೆ. ಒಂದಿಷ್ಟು ಸಾಂತ್ವನ ಕೊಡ್ತಾ ಇದೆ ಅಂತ ಅನ್ನಿಸ್ತದೆ, ಯಾಕೆಂದ್ರೆ ಆ ಬಂಧನದಿಂದ ಇದು ಬಂದಿರುವಂತ ಹೊಸ ಬಂಧನ. ಆದರೆ ಬರ್ತಾ ಬರ್ತಾ ಅದೇನಾಗತ್ತೆ ಗೊತ್ತಾ, ಅದು ವಿವಾಹಿತ ಬಂಧನಕ್ಕಿಂತ ಇನ್ನೂ ಉಸಿರುಗಟ್ಟಿಸುವಂತ ಬಂಧನಗಳನ್ನ, ಒತ್ತಡಗಳನ್ನ, ಆತಂಕಗಳನ್ನ ನಿರ್ಮಿಸ್ತಾ ಹೋಗ್ತಾ ಇರ್ತಾರೆ. ಅದು ಎಷ್ಟು ಮಟ್ಟಿಗೆ ಅದು ಅದು ಎಷ್ಟರ ಮಟ್ಟಿಗೆ ಆಗತ್ತೆ ಅಂತಂದ್ರೆ, ತಮ್ಮ ಏಕಾಂತದಲ್ಲಿ ತಾವೇ ತಮ್ಮನ್ ತಾವು ಬೈಕೊಳ್ಳೋ ಹಾಗೆ, ಹಳಿದ್ಕೊಳ್ಳೋ ಹಾಗೆ, ಯಾರ ಜೊತೆಗೂ ಆ ವಿಷಯನ ಹಂಚ್ಕೊಳ್ಳಕ್ಕಾಗದೇ ಇರೋಷ್ಟು ಸಂಕಟ, ಅವಮಾನಗಳನ್ನೆಲ್ಲ ಅವರು ಒಬ್ಬರೇ ಅನುಭವಿಸ್ಕೊಳ್ತಾ ಇರ್ತಾ ಇರ್ತಾರೆ. ಗಂಡನಿಂದ ಆಯ್ತು, ಇನ್ಯಾರೋ ಸಂಬಂಧದಿಂದ ಆಯ್ತು ಅಂತಾರೆ ಹೇಳ್ಕೊಳ್ಳೋದಕ್ಕಾಗತ್ತೆ. ಆದ್ರೆ ಈ ಕೆಲವು ಅವಮಾನಗಳನ್ನ ಹೇಳ್ಕೊಳ್ಳಕ್ಕೂ ಆಗಲ್ಲ. ತಮ್ಮ ಅಸ್ತಿತ್ವದ ಮೌಲ್ಯನ ಯಾರೋ ಒಬ್ಬರಿಂದ ತಗೊಂಡು ಇನ್ನೊಬ್ರು ಯಾರ ಹತ್ರನೋ ಕೊಟ್ಬಿಟ್ಟು ಕಡೆಗಣಿಸ್ಕೊಳ್ಳೋ ಹಂಗಾಗೋಗತ್ತೆ. ಅದೇನೋ ತಾಂಬೂಲ ಕೊಟ್ಟು ಉಗುಳಿಸ್ಕೊಳ್ಳೋ ಹಂಗಾಗೋಗತ್ತೆ. ಇದು ಸ್ವಯಂಕೃತ ಅಪರಾಧ ಆಗಿರೋದ್ರಿಂದ ಯಾರನ್ನು ದೂರಕ್ಕೆ ಆಗದೆ ಪಾಪ ಅವರು ತಮ್ಮನ್ ತಾವು ದೂರ್ಕೊಳ್ಳಂಗಾಗೋಗತ್ತೆ. ಹೌದು, ಹೀಗೆ ಬಂಧನಗಳ ಆವರಣಗಳನ್ನು ಅಥವಾ ಚೌಕಟ್ಟುಗಳನ್ನು ಬದಲಿಸಿಕೊಳ್ಳುವುದು ಸ್ವಾತಂತ್ರ್ಯ ಅಲ್ಲ ಅಂತ ಅರಿವಿಲ್ಲದೆ ವ್ಯಕ್ತಿಗಳು ಬಳಲ್ತಾ ಹೋಗ್ತಾ ಇರ್ತಾರೆ. ತಮ್ಮ ಅದಮ್ಯ ಬಯಕೆಯಾದ ಅವ್ರ ಆಸೆನೇ, ಅವ್ರದ್ದು ಎಂಡ್ ಆಫ್ the ಏನು ಗುರಿ ಅಂತಂದ್ರೆ ಏನು, ಬದುಕಿನ ಗುರಿ ಏನಂದ್ರೆ ಆನಂದ, ಅದನ್ನೇ ಕಳ್ಕೊಳ್ತಾರೆ. ಆ ಬಂಧನದಿಂದ ಬಿಡಿಸ್ಕೊಳ್ಳೋದಕ್ಕೆ ಇನ್ನೊಂದು ಬಂಧನಕ್ಕೆ ಒಳಗಾಗ್ತಾ ಹೋಗ್ತಾರೆ. ಇದರಿಂದ ಏನಾಗತ್ತೆ ಅಂತಂದ್ರೆ, ವ್ಯಕ್ತಿ ತಮಗೆ ಮತ್ತು ತಮ್ಮ ಸಾಮರ್ಥ್ಯಕ್ಕೆ ಏನು ಅರ್ಹವಾಗಿರ್ತಾರೋ ಅದನ್ನು ಅವ್ರು ಪಡ್ಕೊಳ್ಳಲ್ಲ. ಅವು ಆ ವ್ಯಕ್ತಿಗೊಂದು ಸಾಮರ್ಥ್ಯ ಇರ್ತದೆ, ಅದನ್ನು ಅವರೇ ಪಡ್ಕೊಳ್ಳೋದಕ್ಕಾಗಲ್ಲ. ಅವ್ರಿಗೆ ಆತ್ಮವಿಶ್ವಾಸದ ಕೊರತೆ ಆಗ್ತದೆ. ಅವರ ಪ್ರತಿಭೆ, ಅವ್ರದ್ದು ಕೌಶಲ್ಯ, ಸ್ಕಿಲ್ಸ್ ಮತ್ತೆ ಸಾಮರ್ಥ್ಯಗಳನ್ನ ಸಮರ್ಪಕವಾಗಿ ಬಳಸ್ಕೊಳ್ಳೋಕ್ಕಾಗದೆ ಅದು ಒಂಥರ they start feeling fall, ಏನದು ಒಂದು ಡೌನ್ ಡೌನ್ ಫಾಲ್ ಫೀಲ್ ಮಾಡಕ್ ಶುರು ಮಾಡ್ತಾರೆ. ಯಾವಾಗ ತಮ್ಮ ಬೆಲೆಯನ್ನ ತಾವೇ ಗುರುತಿಸ್ಕೊಳ್ಳಕ್ಕಾಗದ ಸ್ಥಿತಿಗೆ ಹೊರಟೋಗ್ತಾರೋ, ಮತ್ತೆ ತಮ್ಮ ಅಗತ್ಯವನ್ನ ಪೂರೈಸ್ಕೊಳ್ಳೋದಕ್ಕೆ ಇತರರ ಅಗತ್ಯಗಳನ್ನ ಪೂರೈಸ್ಕೊಳ್ಳೋದು ಪೂರೈಸೋದಕ್ಕೋಸ್ಕರ ಹೆಣಗಾಡುವಂಥ ಪರಿಸ್ಥಿತಿ ತಂದುಕೊಂಡ್ಬಿಡ್ತಾರೆ. ತಮಗೆ ತಾವೇ ಹೇಳ್ಕೊಳ್ಳುವ ಮಾತುಗಳು ನೆಗೆಟಿವ್ ಆಗಿರ್ತದೆ. ವ್ಯಕ್ತಿಗಳು ತಮ್ಮ ಮುಂದಿನ ದಿನಗಳು ಹೆಂಗಿರತ್ತೆ ಅಂತ ಅಂದ್ಬಿಟ್ಟು ಅದನ್ನ ನೆನೆಸ್ಕೊಳ್ಳೋಕ್ಕೂ ಕೂಡ ಹೆದರ್ತಾ ಹೋಗ್ತಾ ಇರ್ತಾರೆ. ಒಂದು ಸ್ವತಂತ್ರವಾದ ಮನಸ್ಥಿತಿ ಅಂತಂದ್ರೆ ಏನ್ ಗೊತ್ತಾ? ಅದು ಪ್ರಸ್ತುತಕ್ಕೆ here and ನಾವು ಹೆದರದೇ ಇರೋದು, ದೂರದೃಷ್ಟಿ ಇಲ್ಲದೆ ಭ್ರಮಾಧೀನವಾಗಿ ದೂರದೃಷ್ಟಿ ಇರಬೇಕು. ನಾವು ಏನೋ ಒಂದು ಇಲ್ಯೂಷನ್ಗಳಿಗೆ, ಡಿಸೈರ್ಗೆ ಮಾರು ಹೋಗಿ ಮತ್ತೆ ಬಂಧನದಲ್ಲಿ ಸಿಕ್ಕಾಕೊಳ್ಳದೆ ಇರುವಂಥದ್ದೇ ಬಹಳ ಮುಖ್ಯವಾಗಿರೋದು. ಇದೊಂದು ಬಹಳ ಮುಖ್ಯವಾದಂತಹ ಸೂಕ್ಷ್ಮ ಸಂವೇದನೆಯಾಗಿರುವಂತಹ ವಿಷಯ. ವ್ಯಕ್ತಿಯಿಂದ ವ್ಯಕ್ತಿಗೆ ಮತ್ತೆ ಪರಿಸ್ಥಿತಿಯಿಂದ ಪರಿಸ್ಥಿತಿಗೆ ಈ ವಿಷಯಗಳು ಭಿನ್ನ ಆದರೂ ಕೂಡ ಒಬ್ಬ ವ್ಯಕ್ತಿ ತನ್ನ ಆನಂದವನ್ನು ತನ್ನಿಂದ ಕಂಡುಕೊಳ್ಳಬೇಕೇ ಹೊರತು ಒಂದು ಅವಲಂಬನದಿಂದ ಮತ್ತೊಂದು ಅವಲಂಬನಕ್ಕೆ ಹೋದರೆ ಅದು ಮಾನಸಿಕವಾಗಿ ಮತ್ತೆ ಮತ್ತೆ ಬಂಧನಕ್ಕೆ ಒಳಗಾಗ್ತಲೇ ಇರ್ತಾರೆ. ಅದಂತೂ ನಿಜ. ಆದರೆ ಇದೆಲ್ಲದರಿಂದ ಮುಕ್ತವಾಗುವ ಬಗೆ ಬಗೆ ಇರ್ತವೆ, ಇವೆ. ಅವುಗಳು ಕೂಡ ಮತ್ತೊಂದು ಬಂಧನ ಹೌದೋ ಅಲ್ವೋ ಅಂತ ನೋಡುವಷ್ಟರ ಮಟ್ಟಿಗೆ ನಮಗೆ ಸಂವೇದನೆಯೂ ಇರಬೇಕು, ಪ್ರಜ್ಞೆಯಂತೂ ಇರಬೇಕು. ನಮ್ಮ ಬದುಕಿನ ಗುರಿ, ನಮ್ಮ ಇರುವಿನ ಗುರಿ ಆನಂದ. ಅದನ್ನು ಪಡ್ಕೊಳ್ಳೋದಕ್ಕೆ ನಾವು ಏನು ಮಾಡಬಹುದು? ಪ್ರತಿಯೊಂದು ವಸ್ತುಗಳಲ್ಲಿ, ವ್ಯಕ್ತಿಗಳಲ್ಲಿ, ಸಂಬಂಧಗಳಲ್ಲಿ, ಪ್ರಕೃತಿಯಲ್ಲಿ ಒಂದು ತಾಧ್ಯಾತ್ಮತೆಯನ್ನು ಅನುಭವಿಸೋದು, ಗಮನಿಸೋದು, ಸಾಕ್ಷೀಕರಿಸೋದು, ಇವೆಲ್ಲವೂ ಕೂಡ ಆನಂದವನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಒಂದು ಬಂಧನದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಮತ್ತೊಂದು ಬಂಧನಕ್ಕೆ ಹೋಗೋದು ಸ್ವಾತಂತ್ರ್ಯವೂ ಅಲ್ಲ, ಅಲ್ಲಿ ಆನಂದವೂ ಕೂಡ ಸಿಗಲ್ಲ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.